ಪುರುಷ ವೈದ್ಯರಿಗೆ ಹೋಲಿಸಿದರೆ ಮಹಿಳಾ ವೈದ್ಯರಿಂದ ಚಿಕಿತ್ಸೆ ಪಡೆಯಲ್ಪಟ್ಟ ರೋಗಿಗಳು ಸಾಯುವ ಸಾಧ್ಯತೆ ಕಡಿಮೆ ಎಂಬ ಅಚ್ಚರಿಯ ಅಂಶವೊಂದನ್ನು ಸಂಶೋಧನಾ ವರದಿಯೊಂದು ಬಹಿರಂಗಪಡಿಸಿದೆ. ಅಮೆರಿಕದ ಲಾಸ ಏಂಜಲೀಸ್ನ ಕ್ಯಾಲಿಫೋರ್ನಿಯಾ ವಿವಿಯ David Geffen School of Medicine. ಇದೇ ರೀತಿ ಮತ್ತಷ್ಟು ವಿಷಯವನ್ನು ತಿಳಿಯುವುದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ಲಾದ News Info Master Kannada ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನನ್ನು ತಪ್ಪದೇ ಒತ್ತಿರಿ. ಯುಸುಕೆ ಸುಗಾವ ನೇತೃತ್ವದ ತಂಡ ಇಂಥದ್ದೊಂದು ಅಧ್ಯಯನ ವರದಿ ಸಿದ್ಧಪಡಿಸಿದೆ. ಎರಡು ಸಾವಿರದ ಹದಿನಾರರಿಂದ ಹತ್ತೊಂಬತ್ತರ ಅವಧಿಯಲ್ಲಿ ಆಸ್ಪತ್ರೆಗೆ ದಾಖಲಾಗಿದ್ದ ನಾಲ್ಕು ಪಾಯಿಂಟ್ ಐದು ಎಂಟು ಲಕ್ಷ ಪುರುಷ ಮತ್ತು ಮೂರು ಪಾಯಿಂಟ್ ಒಂದು ಎಂಟು ಲಕ್ಷ ಮಹಿಳಾ ರೋಗಿಗಳನ್ನು ಅಧ್ಯಯನಕ್ಕೆ ಒಳಪಡಿಸಿ ಸಿದ್ಧಪಡಿಸಲಾದ ಸಂಶೋಧನಾ ವರದಿಯನ್ನು ಅನಲ್ಸ್ ಆಫ್ ಇಂಟರ್ನಲ್ ಮೆಡಿಸಿನ್ ನಿಯತಕಾಲಿಕೆಯಲ್ಲಿ ಪ್ರಕಟಿಸಲಾಗಿದೆ. ವರದಿಯಲ್ಲೇನಿದೆ? ಸಂಶೋಧನಾ ವರದಿ ಅನ್ವಯ ಮಹಿಳಾ ರೋಗಿಗಳಿಗೆ ಮಹಿಳಾ ವೈದ್ಯರು ಚಿಕಿತ್ಸೆ ನೀಡಿದಾಗ ರೋಗಿಗಳ ಸಾವಿನ ಪ್ರಮಾಣ ಶೇಕಡ ಎಂಟು ಪಾಯಿಂಟ್ ಒಂದು ಐದರಷ್ಟಿದ್ದರೆ, ಮಹಿಳಾ ರೋಗಿಗಳಿಗೆ ಪುರುಷ ವೈದ್ಯರು ಚಿಕಿತ್ಸೆ ನೀಡಿದಾಗ ರೋಗಿಗಳ ಸಾವಿನ ಸಂಖ್ಯೆ ಶೇಕಡ ಎಂಟು ಪಾಯಿಂಟ್ ಮೂರು ಎಂಟರಷ್ಟಿತ್ತು. ಇನ್ನೊಂದೆಡೆ ಪುರುಷ ರೋಗಿಗೆ ಮಹಿಳಾ ವೈದ್ಯರು ಚಿಕಿತ್ಸೆ ನೀಡಿದಾಗ ರೋಗಿಯ ಸಾವಿನ ಪ್ರಮಾಣ ಶೇಕಡ ಹತ್ತು ಪಾಯಿಂಟ್ ಒಂದು ಐದರಷ್ಟಿದ್ದರೆ, ಪುರುಷ ವೈದ್ಯರು ಚಿಕಿತ್ಸೆ ನೀಡಿದಾಗ ಸಾವಿನ ಪ್ರಮಾಣ ಶೇಕಡ ಹತ್ತು ಪಾಯಿಂಟ್ ಇಪ್ಪತ್ತ್ಮೂರರಷ್ಟಿತ್ತು ಎಂದು ವರದಿ ವಿಶ್ಲೇಷಿಸಿದೆ. ಜೊತೆಗೆ ಮಹಿಳಾ ವೈದ್ಯರಿಂದ ಚಿಕಿತ್ಸೆ ಪಡೆದ ರೋಗಿಗಳು ಮತ್ತೆ ಆಸ್ಪತ್ರೆಗೆ ದಾಖಲಾಗುವ ಪ್ರಮಾಣ ಕೂಡ ಕಡಿಮೆ ಎಂದು ವರದಿ ಹೇಳಿದೆ. ಮಹಿಳೆಯರೇ ಏಕೆ ಬೆಸ್ಟ್? ಮಹಿಳಾ ವೈದ್ಯರು ಉತ್ತಮ ಗುಣಮಟ್ಟದ ಆರೈಕೆ ನೀಡುತ್ತಾರೆ. ರೋಗಿಗಳ ಜೊತೆ ಹೆಚ್ಚು ಸಂವಾದ ನಡೆಸುತ್ತಾರೆ. ಅವರು ರೋಗಿಗಳ ವೈದ್ಯಕೀಯ ದಾಖಲೆಗಳನ್ನು ಹೆಚ್ಚು ಕೂಲಂಕುಷವಾಗಿ ಪರಿಶೀಲಿಸುತ್ತಾರೆ. ಚಿಕಿತ್ಸಾ ಪ್ರಕ್ರಿಯೆಯಲ್ಲಿ ಹೆಚ್ಚು ನಿಗಾ ವಹಿಸುತ್ತಾರೆ. ಮಹಿಳಾ ವೈದ್ಯರು ಹೆಚ್ಚು ಸಂವಹನ ಕೌಶಲ್ಯ ಹೊಂದಿರುತ್ತಾರೆ. ಜೊತೆಗೆ ಮಹಿಳಾ ರೋಗಿಗಳ ವಿಷಯ ಬಂದಾಗ ಹೆಚ್ಚು ರೋಗಿಗಳ ಕೇಂದ್ರಿತವಾಗಿ ವರ್ತಿಸುತ್ತಾರೆ. ಮಹಿಳಾ ವೈದ್ಯರೇ ಚಿಕಿತ್ಸೆ ನೀಡುವುದು ಮಹಿಳಾ ರೋಗಿಗಳಿಗೆ ಕೆಲವೊಂದು ಮುಜುಗರ ತಪ್ಪಿಸುತ್ತದೆ. ಕೆಲವೊಂದು ಸೂಕ್ಷ್ಮ ತಪಾಸಣೆ ಬಳಿಕ ರೋಗಿಗಳು ಸಾಮಾಜಿಕವಾಗಿ ಎದುರಿಸಬೇಕಾದ ಕೆಲವೊಂದು ಸಮಸ್ಯೆಗಳನ್ನು ತಪ್ಪಿಸಿಕೊಳ್ಳುವುದು ಸುಲಭ ಸಾಧ್ಯ. ಇವೆಲ್ಲವೂ ಮಹಿಳಾ ವೈದ್ಯರು ಚಿಕಿತ್ಸೆ ನೀಡಿದಾಗ ರೋಗಿಗಳು ಸಾವನ್ನಪ್ಪುವ ಸಾಧ್ಯತೆಯನ್ನು ಕಡಿಮೆ ಮಾಡುತ್ತದೆ. ಹೀಗಾಗಿ ಹೆಚ್ಚು ಮಹಿಳಾ ವೈದ್ಯರನ್ನು ಹೊಂದುವುದು ರೋಗಿಗಳ ದೃಷ್ಟಿಕೋನದಲ್ಲಿ ಹೆಚ್ಚು ಲಾಭಕರ ಎಂದು ವರದಿ ಹೇಳಿದೆ. ಎರಡು ಸಾವಿರದ ಎರಡರಲ್ಲಿ ಪ್ರಕಟವಾಗಿದ್ದ ವರದಿಯೊಂದು ಮಹಿಳಾ ವೈದ್ಯರು ಸರಾಸರಿ ರೋಗಿಯೊಬ್ಬನ ಜೊತೆ ಇಪ್ಪತ್ತ್ಮೂರು ನಿಮಿಷ ಸಮಯ ಕಳೆದರೆ ಪುರುಷ ವೈದ್ಯರು ಕಳೆಯುವ ಸಮಯ ಇಪ್ಪತ್ತೊಂದು ನಿಮಿಷ ಎಂದು ಹೇಳಿತ್ತು. ಮಹಿಳಾ ವೈದ್ಯರಿಂದ ಚಿಕಿತ್ಸೆ ಶೇಕಡ ಎಂಟು ಪಾಯಿಂಟ್ ಒಂದು ಐದು, ಪುರುಷರ ವೈದ್ಯರಿಂದ ಚಿಕಿತ್ಸೆ ಶೇಕಡ ಎಂಟು ಪಾಯಿಂಟ್ ಮೂರು ಎಂಟು, ಪುರುಷರಿಗೆ ಚಿಕಿತ್ಸೆ ಸಾವಿನ ಪ್ರಮಾಣ ಮಹಿಳಾ ವೈದ್ಯರಿಂದ ಚಿಕಿತ್ಸೆ ಶೇಕಡ ಹತ್ತು ಪಾಯಿಂಟ್ ಒಂದು ಐದು, ಪುರುಷರ ವೈದ್ಯರಿಂದ ಚಿಕಿತ್ಸೆ ಶೇಕಡ ಹತ್ತು ಪಾಯಿಂಟ್ ಎರಡು ಮೂರು.